ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಆ, ಏನು ಸ್ಕ್ರೀನ್ ಮೇಲೆ ಒಂದು ಫೋಟೋ ಹಾಕ್ತೀನಿ ನೋಡಿ. ಸೊ ಈ ರೀತಿ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ವೇರ್ ಮಾಡಿದಾಗ ಸ್ಲೀವ್ ಅಲ್ಲಿ ನೋಡಿ ಈ ರೀತಿ ಉಬ್ಕೊಂಡಂಗ್ ಆಗಿರುತ್ತೆ. ಸೊ ಈ ರೀತಿ ಏನಕ್ಕೆ ಆಗುತ್ತೆ ಅನ್ನೋ, ಸ್ಲೀವ್ ಅಲ್ಲಿ ಈ ರೀತಿ ಪ್ರಾಬ್ಲಮ್ ಏನಕ್ಕೆ ಬರುತ್ತೆ, ಸೊ ಏನ್ ತಪ್ಪು ಮಾಡೋದ್ರಿಂದ ಈ ರೀತಿ ಆಗುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಆಗಸ್ಟ್ ಸಾರಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಫೋರ್ತ್ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಂದ, ಓಕೆನಾ? ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಯಾರಿಗೆ ವಿಡಿಯೋ ಸಿಕ್ಕಿಲ್ಲ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಅಲ್ಲಿ ಇಂಟರ್ಮೀಡಿಯೇಟ್ ಕ್ಲಾಸ್ ನ ವಿಡಿಯೋ ಲಿಂಕ್ ಬೇಕಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ಕಳ್ಸ್ಕೊಡ್ತೀವಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ನೋಡಿ, ಇಷ್ಟು ಫ್ಯಾಬ್ರಿಕ್ ಮಿಕ್ಕಿದೆ, ಒಂದು ಬ್ಲೌಸ್ ನ ಕಟಿಂಗ್ ಮಾಡಿದೀನಿ, ಇಲ್ಲಿದೆ ನೋಡಿ. ಸೊ ಅದ್ರಲ್ಲಿ ಇವಾಗ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಮೇನ್ ರೀಸನ್ ಏನು ತೋರಿಸ್ತೇನೆ ನಾನು ನಿಮ್ಗೆ ಫೋಟೋ, ಆ ರೀತಿ ಪ್ರಾಬ್ಲಮ್ ಆಗ್ಲಿಕ್ಕೆ ಏನ್ ಮೇನ್ ರೀಸನ್. ಸೊ ಅದು ಸ್ಲೀವ್ ನ ನೀವು ಹೇಗ್ ಕಟಿಂಗ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪರ್ಫೆಕ್ಟ್ ಆಗಿ ಆ ತರ ಗುಪ್ಪೆ ಬರ್ದಿರೋ ಹಂಗೆ ಸ್ಲೀವ್ ನ ಹೇಗ್ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದೀನಿ, ಓಕೆನಾ? ನಾಲ್ಕು ಫೋಲ್ಡ್ ಅಲ್ಲಿ ಫೋಲ್ಡ್ ಮಾಡ್ಕೊಂಡಿದೀನಿ. ಸೊ ಇವ್ರದ್ದು ತೋಳಿನ ಉದ್ದ, ಸೊ ಇವ್ರದ್ದು ಸ್ಲೀವ್ ಲೆಂತ್ ಎಷ್ಟು ನೋಡ್ಕೊಳ್ಳೋಣ. ಸೊ ಇವ್ರದ್ದು ಸ್ಲೀವ್ ಲೆಂತ್ ಬಂದು ಒಂಬತ್ತೂವರೆ ಇಂಚು. ಒಂಬತ್ತುವರೆ ಇಂಚ್ಗೆ ಒಂದ್ ಇಂಚು ಸೇರಿಸಿ ಹತ್ತುವರೆ ಇಂಚ್ಗೆ ನೋಡಿ ಇಲ್ಲಿ ನಾನು ಲೆಂತ್ ತಗೊಳ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಲೈನ್ ಹಾಕೊಳ್ಳಿ, ಓಕೆನಾ? ಸೊ ಅದಾದ್ಮೇಲೆ ಇವ್ರದ್ದು ಅಪ್ಪರ್ ಚೆಸ್ಟ್ ಸೊ ಎಷ್ಟು ಬರ್ತಾ ಇದೆ, ಒಂಬತ್ತು ಇಂಚ್ ಬರ್ತಾ ಇದೆ. ಅಂದ್ರೆ ಇವ್ರದ್ದು ಮೂವತ್ತಾರು ಇಂಚು, ಓಕೆನಾ? ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸ್, ಓಕೆನಾ? ಅಪ್ಪರ್ ಚೆಸ್ಟ್ ಬಂದು ಮೂವತ್ತಾರು ಇಂಚು. ಮೂವತ್ತಾರು ಇಂಚಿನ ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ಸೊ ತ್ರೀ ಪಾಯಿಂಟ್ ಸಿಕ್ಸ್ಗೆ ಇಲ್ಲಿ ಕ್ಯಾಪ್ ಹೈಟ್ ನ ಮಾರ್ಕ್ ಮಾಡ್ಕೊಳ್ಳಿ. ಯಾವುದೇ ಸೈಜ್ ಆಗ್ಲಿ ಈ ಫಾರ್ಮುಲಾ ನೀಟಾಗಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಯೂಸ್ ಮಾಡ್ಕೊಂಡು ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ. ಸೊ ಇದನ್ನ ನಾವು ಕ್ಯಾಪ್ ಹೈಟ್ ಲೈನ್ ಅಂತ ಕರಿತೀವಿ, ಓಕೆನಾ? ಓಕೆ, ಸೊ ಅದಾದ್ಮೇಲೆ armhole round. So armhole round ನಾವು ಬಾಡಿ ಪಾರ್ಟ್ ಅಲ್ಲಿ ಏನ್ ಕಟ್ ಮಾಡಿರ್ತೀವಿ ಸೇಮ್ ಇರಬೇಕು. ನೋಡಿ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಅಂತ ಬಿಟ್ಬಿಡಿ. ಸೊ ಅಷ್ಟು ಬಿಟ್ಟ ಮೇಲೆ ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ ಎಷ್ಟಿದೆ. ಸೊ ಎಂಟು ಇಂಚು ಆರ್ಮೋಲ್ ರೌಂಡ್ ಬಂದು ಎಂಟು ಇಂಚು, ಓಕೆನಾ? ಸೊ ಈ ಕಾರ್ನರ್ ಇಂದ ಎಂಟು ಇಂಚಿಗೆ ನೀವಿಲ್ಲಿ ಈ ಲೈನ್ ಮೇಲೆ ಟೇಪ್ ಬರಬೇಕು. ಸೊ ಆ ರೀತಿ ಇಟ್ಕೊಳ್ಳಿ. ಎಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ಬರ್ತಾ ಇದೆ. ಸೊ ಇಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಮಾರ್ಜಿನ್ಗೆ ಎರಡು ಇಂಚು. ಬಾಡಿ ಪಾರ್ಟಲ್ಲಿ ನೋಡಿ ನಾವು ಇಲ್ಲಿ ಎರಡು ಇಂಚು ಬಿಟ್ಟಿರ್ತೀವಲ್ಲ, ಸೊ ಅಷ್ಟೇ ಇಲ್ಲೂ ಕೂಡ ಎರಡು ಇಂಚು ಬಿಡಬೇಕು. ಬಾಡಿ ಪಾರ್ಟಲ್ಲಿ ನೀವು ಒಂದೂವರೆ ಇಂಚು ಅಥವಾ ಒಂದು ಇಂಚು ಬಿಟ್ಟಿದ್ರೆ ಇಲ್ಲೂ ಒಂದೂವರೆ ಅಥವಾ ಒಂದು ಇಂಚು ಬಿಡಬೇಕು, ಓಕೆನಾ? ಸೊ ಇಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಸೊ ಯಾರ್ಯಾರಿಗೆಲ್ಲ ಸ್ಲೀವ್ ಕಟಿಂಗ್ ಮಾಡಕ್ ಬರಲ್ಲ, ಸೊ ಅಂಥವ್ರಿಗೆ ನೋಡಿ ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಪರ್ಫೆಕ್ಟ್ ಆಗಿ ನೀವು ಮಾರ್ಕ್ ಮಾಡೋದನ್ನ ಕಲಿಬೇಕು. ಸೊ ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡು ಸ್ಲೀವ್ನ ಮಾರ್ಕ್ ಕಟ್ ಮಾರ್ಕ್ ಹಾಕೊಳ್ಳೋಣ. ಸೊ ಏನ್ ನಾನು ನಿಮಗೆ ಫೋಟೋ ತೋರಿಸ್ದೆ ಆ ರೀತಿ ಉಬ್ಕೊಳ್ಳೋಕೆ ಏನ್ ಕಾರಣ ಅಂತ ನೋಡಿ. ನಾನು ಇಲ್ಲಿ ಇನ್ನೊಂದು, ಇಲ್ಲಿ ಏನ್ ಎಕ್ಸ್ಟ್ರಾ ಇದೆ, ಇಲ್ಲಿ ಇನ್ನೊಂದು ನಾನು ನಿಮ್ಗೆ ಮಾರ್ಕ್ ಹಾಕಿ ತೋರಿಸ್ತೀನಿ. ನೀವ್ ಏನಕ್ಕೆ ರಾಂಗ್ ಮಾಡ್ತೀರಾ, ಏನಕ್ಕೆ ಹಂಗ ಹಾಕೋಬಾರ್ದು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಇದು ರಾಂಗ್ ಆಗಿರೋದನ್ನ ತೋರ್ಸಕ್ಕೋಸ್ಕರ, ಓಕೆನಾ? ಸ್ಲೀವ್ ಲೆಂತ್ ಇಲ್ಲಿಂದ ಶುರುವಾಗುತ್ತೆ. ಸೊ ಇದು ಬಂದು ಎಕ್ಸ್ಟ್ರಾ ಇರುವಂತದ್ದು. ನೀವೇನ್ ರಾಂಗ್ ಮಾಡ್ತಾ ಇದ್ದೀರಾ ಅದನ್ನ ನಾನು ಇಲ್ಲಿ ತೋರ್ಸ್ಕೊಡ್ತಾ ಇದ್ದೀನಿ. ಕರೆಕ್ಟ್ ಆಗಿ ಹೇಗ್ ಹಾಕ್ಬೇಕು ಅನ್ನೋದನ್ನ ನಾನು ಇಲ್ಲಿ ತೋರ್ಸ್ಕೊಡ್ತೀನಿ, ಓಕೆನಾ? ಇಲ್ಲೂ ಅಷ್ಟೇ, ನೀವು ಬಿಗಿನರ್ಸ್ ಯಾರು ಇರ್ತೀರಾ ಸ್ಟ್ರೈಟ್ ಲೈನ್ ಹಾಕೊಳ್ತೀರಾ ಅನ್ಕೊಳ್ಳಿ, ಹಾಕೊಳ್ಳಿ ಅಥವಾ ಹಂಗೆ ಮಾರ್ಕ್ ಮಾಡಿ, ಏನಾದ್ರೂ ಮಾಡಿ, ಓಕೆನಾ? ಈ ರೀತಿ ಹಾಕೊಂಡಿರ್ತೀರಾ. ಸೊ ಈ ರೀತಿ ಹಾಕೊಂಡಾಗ ನೀವು ಇವಾಗ ಸ್ಲೀವ್ ಮಾರ್ಕ್ ನ ಏನ್ ಮಾಡ್ತೀರಾ ನೋಡಿ, ಈ ರೀತಿ ತಗೊಳ್ತೀರಾ, ಈ ರೀತಿ. ಸೊ ಈ ರೀತಿ ಮಾರ್ಕ್ ಹಾಕೋದ್ರಿಂದ ಏನು ನನ್ನ ಫೋಟೋದಲ್ಲಿ ತೋರಿಸ್ದೆ, ಸ್ಲೀವ್ ಹತ್ರ ಎತ್ಕೊಂಡಿದೆ, ಕುಪ್ಪೆ ತರ ಬಂದಿದೆ. ಆ ಪ್ರ ಅದಕ್ಕೆ ರೀಸನ್ ಇದೆ. ಈ ರೀತಿ ಮಾರ್ಕ್ ಹಾಕೋದ್ರಿಂದ ಒಂದು, ಸೊ ಈ ಕ್ಯಾಪ್ ಹೈಟ್ ಅನ್ನೋದು ಏನ್ ಬರುತ್ತೆ ಇದನ್ನ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ಇದನ್ನ ಕಡಿಮೆ ಕೆಲವ್ರು ಏನ್ ಮಾಡ್ತಾರೆ, ಎಲ್ಲಾ ಸೈಜ್ಗೂ ಮೂರ್ ಇಂಚ್ ಇಟ್ಕೊಂಡ್ಬಿಡ್ತಾರೆ. ಮೂವತ್ತು ಇಂಚು ಎದೆ ಸುತ್ತಳತೆಯವ್ರಿಗೂ ಅದೇ, ನಲ್ವತ್ತು ಇಂಚ್ ಎದೆ ಸುತ್ತಳತೆಯವ್ರಿಗೆ ಮೂರ್ ಇಂಚು ಅಥವಾ ಮೂರುವರೆ ಇಂಚು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಯಾವುದೇ ಫಾರ್ಮುಲಾ ಯೂಸ್ ಮಾಡಲ್ಲ. ಸೊ ಈಗ ನಾನು ಏನ್ ಹೇಳ್ಕೊಟ್ಟಿದ್ದೀನಿ, ಈ ಫಾರ್ಮುಲಾ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಬರುತ್ತೆ. ಸೊ ಈ ಕ್ಯಾಪ್ ಹೈಟ್ ಕಡಿಮೆ ಇರೋದ್ರಿಂದ ಒಂದು ರೀಸನ್ನು ಆ ಕುಪ್ಪೆ ಜಾಸ್ತಿ ಮೇಲಕ್ಕೆ ಎತ್ಕೊಳ್ಳೋದು ಒಂದು. ಸೊ ಸೆಕೆಂಡ್ ಒಂದು ಈ ಶೇಪ್ ಏನಿದೆ ನೋಡಿ, ಈ ರೀತಿ ಹಾಕೊಳ್ಳೋದು, ಈ ರೀತಿ ಶೇಪ್ ಹಾಕೊಳ್ಳೋದು. ಕೆಲವ್ರು ಇನ್ನೂ ಮುಂದೆ ಹೋಗಿ ನೋಡಿ ಈ ರೀತಿ ಎಲ್ಲ ಹಾಕೊಳ್ತಾರೆ, ಇನ್ನು ಉಬ್ಕೊಂಡ್ ಉಬ್ಬಿ ಬರೋ ತರ ಈ ತರ ಎಲ್ಲ ಹಾಕೊಳ್ತಾರೆ. ಸೊ ಇದೆಲ್ಲ ಮೇನ್ ರೀಸನ್ ಆ ರೀತಿ ಪ್ರಾಬ್ಲಮ್ ಬರಕ್ಕೆ. ಸೊ ಯಾವ ರೀತಿ ನಾವು ಸ್ಲೀವ್ನ ಮಾರ್ಕ್ ಮಾಡ್ಕೊಳ್ಬೇಕು, ಎಸ್ಪೆಷಲಿ ಬಿಗಿನರ್ಸ್ ನೋಡ್ಕೊಳ್ಳಿ, ಇದನ್ನ ನೋಡ್ಕೊಳ್ಳಿ. ಇಲ್ಲಿಂದ ನೋಡಿ ಇಲ್ಲಿ ಏನ್ ಎಂಟು ಇಂಚ್ ಇದೆ. ಸೊ ಇದನ್ನ ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ ಕಾರ್ನರ್ಗೆ, ಇದು ಎಲ್ಲಿ ಬರುತ್ತೆ ಅಲ್ಲಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಹಾಫ್ ಇಂಚು ಮೇಲೆ ಹಾಫ್ ಇಂಚು ಕೆಳಗಡೆ, ಓಕೆನಾ? ಸೊ ಈ ರೀತಿ ಒಂದ್ ಮಾರ್ಕ್ ಹಾಕೊಳ್ಳಿ. ಹಾಫ್ ಇಂಚಿಗೆ ಎಂಡ್ ಆಗ್ಬಿಡ್ಬೇಕು ಇದೆರಡನ್ನು. ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿಂದ ಒಂದ್ ಇಂಚು, ಇಲ್ಲಿಂದ ಒಂದ್ ಇಂಚು, ಓಕೆನಾ? ಸೊ ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ, ಇಲ್ಲಿಂದ ಬಂತಲ್ಲ, ಈ ಒಂದ್ ಇಂಚಿಂದ ಶುರು ಮಾಡಿ ಇಲ್ಲಿಗೆ ಬಂತು, ಇಲ್ಲಿಗೆ ಬಂತು. ಸೊ ಇವಾಗ ಏನ್ ಮಾಡ್ಬೇಕು, ನೀವು ಈ ರೀತಿ ಹೋಗ್ಬಿಡ್ಬೇಕು. ಜಸ್ಟ್ ಇದನ್ನ ಈ ರೀತಿ ತಗೊಂಡ್ ಹಿಂಗ್ ಹೋಗ್ಬಿಡ್ಬೇಕು.
ಈ ರೀತಿ ಇಲ್ಲಿ ಕಾಣಿಸ್ತಿದ್ಯಾ ನಿಮ್ಗೆ? ಎಸ್ ಶೇಪ್ ಬಂದಿದೆ. ಈ ರೀತಿ ಬಂದ್ಬಿಡ್ಬೇಕು ನೋಡಿ. ಇಲ್ಲಿ ಡಿಫ್ರೆನ್ಸ್ ನೋಡಿ, ಇಲ್ಲಿಗೂನು ಇಲ್ಲಿಗೂ ಏನ್ ಡಿಫ್ರೆನ್ಸ್ ಇದೆ ನೋಡ್ಕೊಳ್ಳಿ, ಓಕೆನಾ? ಸೊ ಇದು ಒಂದು ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಮತ್ತೆ ಇದನ್ನ ಇಲ್ಲಿಂದ ಒನ್ ಇಂಚ್ ಇಲ್ಲಿ ಮಾರ್ಕ್ ಹಾಕಿದೀವಲ್ಲ, ಇಲ್ಲಿಂದ ತಗೊಂಡು ನೋಡಿ ಇದನ್ನ ಈ ರೀತಿ ಈ ರೀತಿ ಎಸ್ ಶೇಪ್ ಅಲ್ಲಿ ಹಾಕೊಂಡ್ಬಿಡ್ಬೇಕು. ಇದು ಫ್ರಂಟ್, ಇದು ಬ್ಯಾಕ್, ಓಕೆನಾ? ಇದು ಹಿಂಗ್ ಬರ್ಬೇಕು. ಸೊ ಇದು ಬಂದು ಹಿಂಗ್ ಹೋಗ್ಬೇಕು. ಸೊ ಈಗ ತೋಳಿನ ಸುತ್ತಳತೆ ಮಾರ್ಕ್ ಹಾಕೊಂಡ್ಬಿಡೋಣ. ಸೊ ಇನ್ ಕೇಸ್ ನೀವು ಮಾರ್ಕಿಂಗ್ ಮಾಡುವಾಗ ನಿಮ್ಗೆ ಎಕ್ಸಾಕ್ಟ್ ಆಗಿ ಬಂದಿಲ್ಲ ಅಂದ್ರೂ ಕಟಿಂಗ್ ಮಾಡುವಾಗ ಅದನ್ನ ಇನ್ನೂ ಚೆನ್ನಾಗಿ ನಾವು ಕಟಿಂಗ್ ಮಾಡ್ಕೊಳ್ಬೋದು. ಸೊ ಎಷ್ಟಾಗುತ್ತೋ ಅಷ್ಟು ಬಿಗಿನರ್ಸ್ ಸ್ಲೀವ್ ಕಟಿಂಗ್ ನ ಪ್ರಾಕ್ಟೀಸ್ ಮಾಡಿ, ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಸೊ ಇದು ಇವ್ರದ್ದು ತೋಳಿನ ಸುತ್ತಳತೆ ಏನಿದೆ ಅದನ್ನ ಮಾರ್ಕ್ ಹಾಕಿದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ ಎರಡು ಇಂಚು ನೋಡಿ. ಈಗ ಈ ಲೈನ್ಗಳನ್ನ ಸೇರಿಸ್ಕೊಂಡ್ಬಿಡೋಣ ಈ ರೀತಿ. ಸೊ ಇದು ಎಕ್ಸಾಕ್ಟ್ ನೋಡಿ, ಈ ಶೇಪು ಈ ಶೇಪು ಇಲ್ಲಿ ಬಂದಿರುವಂತಹ ಶೇಪು ಈ ಶೇಪು ಬಹಳ ವ್ಯತ್ಯಾಸ ಇದೆ, ಓಕೆನಾ? ಸೊ ಇಲ್ಲಿ ಏನಾಗುತ್ತೆ, ಈ ಬಟ್ಟೆ ಜಾಸ್ತಿ ಅಂದ್ರೆ ಸ್ಲೀವ್ ಕಟಿಂಗ್ ಅಲ್ಲಿ ಜಾಸ್ತಿ ಬಂದ್ಬಿಡುತ್ತೆ, ಓಕೆನಾ? ಅಂದ್ರೆ ಬಟ್ಟೆ ಜಾಸ್ತಿ ಸ್ಲೀವ್ಗೆ ಕವರ್ ಆಗುತ್ತೆ. ಅವಾಗ ಏನಾಗುತ್ತೆ, ಆ ಜಾಸ್ತಿ ನಮ್ ತೋಳ್ಗಿನ್ನ ನಮ್ ಸ್ಲೀವ್ ಏನಿದೆ ಅದಕ್ಕಿಂತ ಜಾಸ್ತಿ ಬಂದಾಗ ಕುಪ್ಪೆ ತರ ಎತ್ಕೊಳ್ಳುತ್ತೆ. ಸೊ ಅದನ್ನ ನಾವ್ ಈ ರೀತಿ ತಗೊಂಡು ಅದನ್ನ ಏನಿದೆ ಇಲ್ಲಿ ಎಕ್ಸ್ಟ್ರಾ ಬಂದಿರೋದು ಏನಿದೆ ಇಲ್ಲಿ ಕಟ್ ಆಗುತ್ತೆ. ಸೊ ಇದು ಕರೆಕ್ಟ್ ಆಗಿದೆ. ಸೊ ಅವಾಗ ಕುಪ್ಪೆ ಅನ್ನೋದು ಬರಲ್ಲ, ನಮ್ಮ ಸ್ಲೀವ್ ಏನಿದೆ ನಮ್ಮ ತೋಳು ಅದಕ್ಕೆ ಕರೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿವರೆಗೂ ಈ ಎರಡು ಇಂಚ್ ಮಾರ್ಜಿನ್ ಏನಿದೆ ಇಲ್ಲಿವರೆಗೂ ಸ್ಟ್ರೈಟ್ ಆಗಿ ಇರಲಿ. ಸೊ ಅದಾದ್ಮೇಲೆ ಇಲ್ಲಿ ಏನ್ ಎಸ್ ಶೇಪ್ ತರ ನಾವು ಹಾಕಿದೀವಿ, ಸೊ ಅದು ಹೇಗಿದೆ ಹಾಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈ ಶೇಪ್ ನೋಡ್ತಾ ಇದ್ದೀರಾ, ಇಲ್ಲಿ ಗೊತ್ತಾಗಿಲ್ಲ ಮಾರ್ಕ್ ಹಾಕಿದೀನಿ ಅಂದ್ರೆ ಇಲ್ಲಿ ನೋಡ್ಕೊಳ್ಳಿ. ಸೊ ಎಸ್ ಶೇಪ್ ಹೆಂಗ್ ಬಂದಿದೆ ನೋಡ್ಕೊಳ್ಳಿ, ಆಯ್ತಾ? ಸೊ ಈಗ ಇಮಿಡಿಯೇಟ್ ಇಲ್ಲಿ ನಾಚ್ ಹಾಕೊಂಬಿಡಿ ಸೆಂಟರ್ ಅಲ್ಲಿ, ಓಕೆನಾ? ಸೊ ಅದಾದ್ಮೇಲೆ ಈ ಎರಡು ಪೀಸ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಫ್ರಂಟ್ ಸ್ಲೀವ್ ಶೇಪ್ ನ ತಕ್ಕೊಳ್ಳೋಣ. ನೋಡಿ ಈ ರೀತಿ. ಸೊ ಇದು ಫ್ರಂಟ್ ಸ್ಲೀವ್ ಶೇಪ್ ಅಂತ ಗೊತ್ತಾಗ್ಲಿಕ್ಕೆ ಒಂದು ನಾಚು. ಸೊ ಶೇಪ್ ನೋಡಿ ನಿಮಗೆ ಗೊತ್ತಾಗ್ತಾ ಇದೆ. ಫ್ರಂಟ್ ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ ತೆಗ್ದಿದೀವಿ, ಬ್ಯಾಕ್ ಅಲ್ಲಿ ಎಸ್ ಏನಿದೆ ಶೇಪ್ ಹಾಗೇ ಬರ್ಬೇಕು, ಓಕೆನಾ? ಫ್ರಂಟ್ ಅಲ್ಲಿ ಈ ರೀತಿ ಜಾಸ್ತಿ ಪ್ರಾಬ್ಲಮ್ ಬರಲ್ಲ, ಏನಕ್ಕಂದ್ರೆ ಇಲ್ಲಿ ಎಕ್ಸ್ಟ್ರಾ ತೆಗ್ದಿರ್ತೀವಿ, ನಮ್ ಬಾಡಿಲಿ ಇರೋದು ಆ ತರ, ಓಕೆ. ಬಾ ಈ ಬ್ಯಾಕ್ ಪಾರ್ಟ್ ಅಲ್ಲಿ ನಿಮ್ಗೆ ಆ ಪ್ರಾಬ್ಲಮ್ ಆಗೋ ಚಾನ್ಸ್ ಜಾಸ್ತಿ ಇದೆ. ನೋಡಿ, ಇಲ್ಲಿ ನಾನು ಮಾರ್ಕ್ ಹಾಕಿದ್ದೀನಲ್ಲ, ಸೊ ಇಲ್ಲಿ ನಾನು ಇನ್ನೊಂದು ಫ್ರಂಟ್ ಸ್ಲೀವ್ ಶೇಪ್ನು ಮಾರ್ಕ್ ಹಾಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಹಾಕೊಳ್ತೀರಾ, ಓಕೆನಾ? ಸೊ ಇಲ್ಲಿ ನಾನು ಕಟ್ ಮಾಡಿ ತೋರಿಸ್ತೀನಿ ಏನ್ ಪ್ರಾಬ್ಲಮ್ ಬರುತ್ತೆ ನಿಮ್ಗೆ, ಯಾಕೆ ಪ್ರಾಬ್ಲಮ್ ಬರುತ್ತೆ ಅದೆಲ್ಲ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಈಗ ನೋಡಿ ಸ್ಲೀವ್ ಶೇಪ್ ಹೇಗಿದೆ. ಸೊ ಈ ಈ ಶೇಪ್ಗೂ, ಸೊ ಓಕೆ ಬ್ಯಾಕ್ ಪಾರ್ಟ್ ಈ ಶೇಪ್ಗೂ ಈ ಶೇಪ್ಗೂ ವ್ಯತ್ಯಾಸ ಕಾಣಿಸ್ತಿದ್ಯಾ? ಸೊ ನೀವೇನ್ ಪ್ರಾಬ್ಲಮ್ ಮಾಡ್ಕೊಳ್ತಿದ್ದೀರಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ ಈ ಶೇಪ್ ಹೇಗಿದೆ, ಓಕೆನಾ? ಈ ಶೇಪ್ ಹೇಗಿದೆ. ಸೊ ಇಲ್ಲಿ ಎಕ್ಸಾಕ್ಟ್ ಆಗಿ ನಾವು ಕರೆಕ್ಟ್ ಆಗಿ ನಮ್ ಸ್ಲೀವ್ ಶೇಪ್ ಏನಿದೆ ಅದನ್ನ ಕಟ್ ಮಾಡ್ತೀವಿ ಅಂದ್ರೆ ಸರಿ ಕಟ್ ಮಾಡಿದಾಗ ನಮ್ಗೆ ಬರುವಂತದ್ದು ಈ ತರ, ಓಕೆನಾ? ಸೊ ಈ ಎಕ್ಸ್ಟ್ರಾ ಏನಿದೆ, ಸೊ ಇದು ಎಕ್ಸ್ಟ್ರಾ ನೀವೇನ್ ಮಾರ್ಕ್ ಮಾಡಿದ್ರಿ ಇಲ್ಲಿ, ಸೊ ಈಗ ಇದನ್ನ ನಾನು ಕಟ್ ಮಾಡಿದೀನಿ. ಎಕ್ಸ್ಟ್ರಾ ಯಾರು ಬಿಗಿನರ್ಸ್ ತಪ್ಪು ಮಾಡ್ತೀರಾ? ಸೊ ಈ ಎಕ್ಸ್ಟ್ರಾ ಏನಿದೆ ನಮ್ಮ ತೋಳಿಗಿನ ಈ ಬಟ್ಟೆ ಎಕ್ಸ್ಟ್ರಾ ಆಗೋಯ್ತು. ಆವಾಗ ಏನಾಗುತ್ತೆ, ಈ ಎಕ್ಸ್ಟ್ರಾ ಫ್ಯಾಬ್ರಿಕ್ ಅನ್ನೋದು ಎಲ್ಲೂ ಹೋಗುತ್ತೆ, ನಾವು ಅಟ್ಯಾಚ್ ಮಾಡ್ಬಿಟ್ಟಿರ್ತೀವಲ್ಲ, ಸೊ ಅದೇನಾಗುತ್ತೆ ಈ ರೀತಿ ಕುಪ್ಪೆ ತರ ಕೂತ್ಕೊಳ್ಳುತ್ತೆ. ಅಂದ್ರೆ ನಾನು ಏನು ಫೋಟೋ ಮೇಲೆ ತೋರಿಸಿದೀನಿ ಫೋಟೋದಲ್ಲಿ, ಸೊ ಆ ರೀತಿ ಕೂತ್ಕೊಳ್ಳುತ್ತೆ. ಸೊ ಮೇನ್ ರೀಸನ್ನೇ ಇದು. ಸೊ ಪರ್ಫೆಕ್ಟ್ ಆಗಿ ಸ್ಲೀವ್ ನ ಕಟಿಂಗ್ ಮಾಡೋದನ್ನ ಕಲ್ತ್ಕೊಳ್ಳಿ, ಈಸಿ ಬಂದ್ಬಿಡುತ್ತೆ. ನೋಡಿ ಫೋಲ್ಡ್ ಮಾಡಿದಾಗ ನಿಮಗೆ ಕಾಣಿಸ್ತಾ ಇದೆಯಾ, ಫ್ರಂಟ್ ಮತ್ತೆ ಬ್ಯಾಕ್. ಸೊ ಹಾಫ್ ಇಂಚ್ ಅಷ್ಟು ಡಿಫ್ರೆನ್ಸ್ ಇದೆ ಫ್ರಂಟ್ಗೂ ಬ್ಯಾಕ್ಗೆ ಎರಡಕ್ಕೂ. ಸೊ ಇದು ನಮ್ಮ exact sleeve cutting. Sleeve cutting ಈ ರೀತಿ ಬರಬೇಕು. ಬ್ಯಾಕ್ಗೂ ಫ್ರಂಟ್ಗೂ ಎರಡಕ್ಕೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಸೊ ನೋಡಿ ಈ ಬ್ಯಾಕ್ ಶೇಪ್ ನೋಡಿ, ಈ ಶೇಪ್ಗೂ ಈ ಶೇಪ್ಗೂ ನಿಮ್ಗೆ ಗೊತ್ತಾಗುತ್ತೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಿಮ್ಗೆ ಇಲ್ಲಿ ಹೇಳ್ಕೊಡ್ತಿರೋದು. ಈ ಎಕ್ಸ್ಟ್ರಾ ಫ್ಯಾಬ್ರಿಕ್ ಅನ್ನೋದನ್ನ ಕಟ್ ಮಾಡಿದ್ನಲ್ಲ, ಸೊ ಇಲ್ಲಿ ಏನಿದೆ ಇದೇ ಕುಪ್ಪೆ ತರ ಕಾಣುದು ಎಕ್ಸ್ಟ್ರಾ ಫ್ಯಾಬ್ರಿಕ್. ಸೊ ಈ ಗ್ಯಾಪ್ ಅಂದ್ರೆ ನೀವು ರಾಂಗ್ ಆಗಿ ಕಟ್ ಮಾಡ್ಕೊಂಡಾಗ ಇಲ್ಲಿವರೆಗೂ ಇರುತ್ತೆ ಅನ್ಕೊಳ್ಳಿ. ಇಲ್ಲಿ ನಾನು ತೆಗ್ದಿದ್ದೀನಿ ಕಟ್ ಮಾಡಿ. ಸೊ ಈ ಎಕ್ಸ್ಟ್ರಾ ಫ್ಯಾಬ್ರಿಕ್ ಅನ್ನೋದು ಏನ್ ಉಳ್ಕೊಳ್ಳುತ್ತೆ, ಸೊ ಅದೇ ಕುಪ್ಪೆ ತರ ಸ್ಲೀವ್ ಅಲ್ಲಿ ಎದೊಳೋದು, ಓಕೆನಾ? ಸೊ ಇದಿಷ್ಟು ಸ್ಲೀವ್ ಕಟ್ಟಿಂಗು. ಸುಮಾರಷ್ಟು ಸ್ಲೀವ್ ಕಟಿಂಗ್ ತೋರಿಸಿದೀನಿ, ಆದ್ರೂ ಸುಮಾರಷ್ಟು ಜನ ಪ್ರಾಬ್ಲಮ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತಿದ್ರಿ ಕಮೆಂಟ್ ಸ್ಲೀವ್ ಕಟಿಂಗ್ ತೋರಿಸಿ ಅಂತ. ಸೊ ಇವತ್ತು ರೀಸನ್ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳೋದ್ರ ಮೂಲಕ ಹೇಳಿ ತೋರಿಸಿದೀನಿ. ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಫೋರ್ತ್ ಬ್ಯಾಚ್ ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಜಾಯಿನ್ ಆಗ್ಬೋದು. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.